ಸಹಸ್ರ ದೀಪೋತ್ಸವ. ಕೊನೆಯ ಕಾರ್ತಿಕ ಸೋಮವಾರದ ಪ್ರಯುಕ್ತ ಮಾರಸಂದ್ರ ಕುಸ್ತಿಬಸಪ್ಪ ವೃತ್ತದಲ್ಲಿರುವ ಶ್ರೀ ವಿದ್ಯಾಗಣಪತಿ ದೇವಸ್ಥಾನದ ಆವರಣದಲ್ಲಿ ಸುತ್ತಮುತ್ತಲ ಗ್ರಾಮದ ಭಕ್ತರು ಸಹಸ್ರ ದೀಪಗಳನ್ನು ಹಚ್ಚಿ ಕಾರ್ತಿಕ ಮಾಸದ ಕೊನೆಯ ದಿನವನ್ನು ಕಳುಹಿಸಿಕೊಡಲು ಆಸಕ್ತರಾಗಿದ್ದು, ಈ ದೀಪಗಳನ್ನು ಬೆಳಗಿಸಲು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ದೇವಸ್ಥಾನದ ಆವರಣಕ್ಕೆ ಬಂದು ತಾವು ತಂದ ದೀಪಗಳಿಗೆ ದೀಪದ ಎಣ್ಣೆ ಹಾಗೂ ದೀಪದ ಬತ್ತಿಯನ್ನು ಅಳವಡಿಸಿ ಸಹಸ್ರಾರು ದೀಪಗಳನ್ನು ಹಚ್ಚುತ್ತಿದ್ದು, ಈ ಸಂಭ್ರಮ ಸೋಮವಾರ ಸಂಜೆಯನ್ನು ನೋಡಲು ಆನಂದಮಯವಾಗಿಸಿದೆ. ಸೋಮವಾರ ಸಂಜೆ ಭಕ್ತರಿಂದ ಬೆಳಗುವ ದೀಪಗಳನ್ನು ಸರಣಿ ಮಾಡಿ ತೋರಿಸುವುದಷ್ಟೇ ಉದ್ದೇಶವಲ್ಲ, ಮಾರಸಂದ್ರದಲ್ಲಿ ನೆಲೆಸಿರುವ ಶ್ರೀ ವಿದ್ಯಾಗಣಪತಿ ದೇವಾಲಯಕ್ಕೆ ದೂರದ ಊರುಗಳಿಂದ ಭಕ್ತರು ಸಂಕಷ್ಟ ಚತುರ್ಥಿಯ ಸಂಜೆ ನಡೆಯುವ ಸಾರ್ವತ್ರಿಕ ಪೂಜೆಯಲ್ಲಿ ಭಾಗವಹಿಸಿ ತಮ್ಮ ಕಷ್ಟಗಳನ್ನು ಶ್ರೀ ವಿದ್ಯಾವಿನಾಯಕನ ಬಳಿ ಹೇಳಿಕೊಂಡು ಪರಿಹಾರ ಮಾಡಿಕೊಳ್ಳುತ್ತಿದ್ದಾರೆ. ಅದೆಷ್ಟೋ ಸಮಸ್ಯೆಗಳು ಭಕ್ತರಿಂದ ದೇವರಿಗೆ ತಲುಪಿ ಆ ಸಮಸ್ಯೆಗಳು ಪರಿಹಾರವಾಗುತ್ತಿವೆ ಎಂದು ನಂಬಿದ ಸಾವಿರಾರು ಭಕ್ತರು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದಾರೆ. ಇದೇ ಸುಸಂದರ್ಭದಲ್ಲಿ ಈ ದೇವಸ್ಥಾನದ ಹಿನ್ನೆಲೆಯನ್ನು ತಿಳಿದು ಮುನ್ನಡೆಯುವುದಾದರೆ, ಶ್ರೀ ವಿದ್ಯಾಗಣಪತಿ ದೇವಸ್ಥಾನ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸವಿಯಲ್ಲಿ ಇದೇ ದೇವಸ್ಥಾನದ ಹಿಂಭಾಗದಲ್ಲಿದ್ದ ಮಾರಸಂದ್ರ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯ ಪಕ್ಕದಲ್ಲಿತ್ತು. ಆಗ ಅಲ್ಲಿ ಗಣಪತಿಯನ್ನು ಆ ಶಾಲೆಗೆ ಹೋಗುವ ಬಾಲಕ ಬಾಲಕಿಯರು ಹೂವಿಟ್ಟು ಪೂಜೆ ಮಾಡುತ್ತಿದ್ದರು. ಈ ಮಕ್ಕಳ ಪೂಜೆಯನ್ನು ನೋಡಿದ ಮಾರಸಂದ್ರದ ದಿವಂಗತ ಶ್ರೀ ಸುಬ್ಬಣ್ಣ ಮಾಸ್ಟರ್ ಅವರೂ ಸಹ ಆ ದೇವರಿಗೆ ಕುಂಕುಮ ಬಿಟ್ಟು ಹೂ ಮುಡಿಸಿ ಪಕ್ಕದ ಸುರದೇನುಪುರ ಗ್ರಾಮದ ಸರ್ಕಾರಿ ಪಾಠಶಾಲೆಗೆ ಹೋಗಿ ಪಾಠ ಮಾಡುತ್ತಿದ್ದರು. ಕಾರಣ, ಶ್ರೀಯುತ ಸುಬ್ಬಣ್ಣ ಮಾಸ್ಟರ್ ಅವರು ಸಹ ಆ ಶಾಲೆಯ ಮುಖ್ಯ ಉಪಾಧ್ಯಾಯರಾಗಿದ್ದರು. ಸಂಜೆ ಮತ್ತೊಮ್ಮೆ ಹೂ ಮುಡಿಸಿ ಪೂಜೆ ಮಾಡುತ್ತಿದ್ದರು. ಹೀಗೆ ಮುಂದುವರಿದ ಪೂಜೆ ಮಕ್ಕಳಿಗೂ ಸುಬ್ಬಣ್ಣ ಮಾಸ್ಟರ್ ಇಬ್ಬರಿಗೂ ಅಲ್ಲಿ ನೆಲೆಸಿದ್ದ ಗಣಪನ ಶಕ್ತಿ ನೋಡಲು ಇಷ್ಟವಿತ್ತು. ಆಗ ದೊಡ್ಡಬಳ್ಳಾಪುರದ ಜೈನ ಬಡಾವಣೆಯಲ್ಲಿದ್ದಂತಹ ಹೆಸರಾಂತ ಉದ್ಯಮಿ ದಿವಂಗತ ಶ್ರೀಯುತ ಚಂಪಾಲಾಲ್ ಜೈನ್ ರವರು ಹಾಗೂ ಸುಜಿತ್ ಕುಮಾರ್ ಜೈನ್ ರವರು ಎರಡು ಸಾವಿರದ ಎರಡನೇ ಇಸವಿಯಲ್ಲಿ ಗುಡಿಯೇ ಇಲ್ಲದ ಗಣಪನಿಗೆ ಸಣ್ಣ ಗುಡಿಯನ್ನು ಕಟ್ಟಿಕೊಟ್ಟರು. ದಿನಗಳು ಕಳೆದಂತೆ ಗಣಪನಿಗೆ ಹತ್ತಾರು ಭಕ್ತರು ಗೋಪುರ ಕಟ್ಟಿಸಿದರು. ದೇವಾಲಯದ ಮುಂದೆ ಕೂರಲು ಹಾಸನ ವ್ಯವಸ್ಥೆ ಮಾಡುವಷ್ಟರಲ್ಲಿ ಮಳೆಗಾಲವೂ ಸಹ ಪ್ರಾರಂಭವಾಯಿತು. ಮಳೆ ಬಂದರೂ ಪೂಜೆ ಮಾತ್ರ ಸಮಯಕ್ಕೆ ಸರಿಯಾಗಿ ನಡೆಯುತ್ತಿತ್ತು.
ಆ ಸಮಯದಲ್ಲಿ ನೆಲೆದಿದ್ದ ಭಕ್ತರು ಮಳೆಯಲ್ಲಿ ನೆಂದು ಪೂಜೆ ಮಾಡಿಸುವ ಸಮಸ್ಯೆ ಎದುರಾದ ಕಾರಣ ಭಕ್ತರು ದೇವಾಲಯದ ಆವರಣಕ್ಕೆ ಮೇಲ್ಛಾವಣಿಯನ್ನು ಮಾಡಿಸಿದರು. ದಿನ ಕಳೆದಂತೆ ಭಕ್ತರ ಸಂಖ್ಯೆಯೂ ಹೆಚ್ಚಾದ ಕಾರಣ ಶ್ರೀ ವಿದ್ಯಾವಿನಾಯಕನ ದೇವಸ್ಥಾನದಲ್ಲಿ ನೆಲೆಸಿರುವ ವಿದ್ಯಾವಿನಾಯಕನ ಪೂಜೆಯ ನಂತರ ಭಕ್ತರಿಂದ ಪ್ರಸಾದ ವಿನಿಯೋಗವನ್ನು ಸಹ ಭಕ್ತರು ಮಾಡುತ್ತಲೇ ಇರುತ್ತಾರೆ. ಖರೀದಿಸಿದ ಹೊಸ ವಾಹನಗಳಿಗೆ ಪೂಜೆ ಮಾಡಿಸುತ್ತಲೇ ಇರುತ್ತಾರೆ. ಇನ್ನು ಈ ದೇವಸ್ಥಾನದ ಅರ್ಚಕರಾದ ದಿವಂಗತ ಶ್ರೀ ಸುಬ್ಬಣ್ಣ ಮಾಸ್ಟರ್ ಅವರನ್ನು ಅರ್ಚಕರೆನ್ನುವ ಬದಲು ಶ್ರೀ ವಿದ್ಯಾವಿನಾಯಕ ದೇವಸ್ಥಾನದ ಸಂಸ್ಥಾಪಕರು ಎನ್ನುವುದರಲ್ಲಿ ತಪ್ಪಿಲ್ಲ. ಈ ದೇವಸ್ಥಾನದ ಮುನ್ನುಡಿ ಬರೆದ ಮಕ್ಕಳು ಇಂದು ಅದೇ ದೇವಸ್ಥಾನದ ಭಕ್ತರಾಗಿದ್ದಾರೆ. ಇದೇ ಭಕ್ತರಿಂದ ಶ್ರೀ ವಿದ್ಯಾ ಗಣಪತಿಯು ಪ್ರತಿದಿನವೂ ಸಹ ಪೂಜೆಯನ್ನು ಸ್ವೀಕರಿಸಿ ಹಾರೈಸುತ್ತಿರುವುದೇ ಸಂತಸದ ವಿಷಯ. ವಂದನೆಗಳೊಂದಿಗೆ ಅಂತರವಾಹಿನಿ.